ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, sharade ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡಿ.
ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಒಬ್ಬರು ಗುರುಗಳು ಸುಮಿತ್ರ ಮನೆ ಹತ್ರ ಶಂಖ ಊದ್ಕೊಂಡು ಬರ್ತಾರೆ. ಅವರು ಶಂಖ ಊದ್ಕೊಂಡು ಹೇಳ್ತಾ ಇರ್ತಾರೆ, ಆಡೋಣ ಬನ್ನಿ ಕಣ್ಣ ಮುಚ್ಚಾಲೆ, ತೂಗೋಣ ಬನ್ನಿ ಉಯ್ಯಾಲೆ ಅಂತ ಸಾಂಗ್ ಆಡ್ಕೊಂಡು ಹಾಗೆ ಮುಂದೆ ಬರ್ತಾ ಇರ್ತಾರೆ. ಇಲ್ಲಿ ಪಾರಿಜಾತ ಕಾಫಿ ಕುಡ್ಕೊಂಡು ಕೂತ್ಕೊಂಡು ಅವ್ರನ್ನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಆಗ ಗುರುಗಳು ಮತ್ತೆ ಶಂಖ ಊದಿ ಹೇಳ್ತಾ ಇರ್ತಾರೆ, ಎತ್ತ ಋಣ ಸೂತಕವು ಹತ್ತು ದಿನ ಪರಿಹಾರ, ಮೃತ್ಯು ಋಣ ಸೂತಕವು ಹನ್ನೊಂದು ದಿನಕ್ಕೆ, ಎತ್ತ ಋಣ ಸೂತಕವು ಜನ್ಮ ಜನ್ಮಾಂತರಕ್ಕೆ, ಎತ್ತ ಹೋದರೂ ಬಿಡದು ಬೆನ್ನತ್ತಿ ಬರುವುದು ಬಂಧು ಬಳಗವು ಅಂತ ಹಾಗೆ ಹೀಗೆ ಎಲ್ಲ ಜ್ಯೋತಿಷ ಹೇಳ್ತಾ ಇರ್ಬೇಕಾದ್ರೆ ಪಾರಿಜಾತ ಶಾಕಾಗಿ ಅವರನ್ನೇ ನೋಡ್ತಾ ಇರ್ತಾರೆ. ಆದರೆ ಒಳಗಡೆಯಿಂದ ಸುಮಿತ್ರ ಅಕ್ಕಿ ಬೆಲ್ಲ ಎಲ್ಲ ತಂದ್ಬಿಟ್ಟು ಗುರುಗಳಿಗೆ ಜೋಳಿಗೆನ ತುಂಬಿಟ್ಟು ಹೇಳ್ತಾ ಇರ್ತಾರೆ, ಗುರುಗಳೇ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಹಾಗೂ ನಮ್ಮ ಮನೆಯ ಮೇಲೆ ಯಾವಾಗಲೂ ಇರಲಿ ಅಂತ ಅಂದಾಗ, ಶುದ್ಧ ಮನಸ್ಸಿನಿಂದ ನೀನು ಅಕ್ಕಿ ಬೆಲ್ಲ ತಂದು ನಂದು ಜೋಳಿಗೆನ ತುಂಬಿಸಿದೀಯಾ, ಯಾವಾಗಲೂ ಸಹ ಶುದ್ಧ ಮನಸ್ಸಿನವರಿಗೆ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಶುದ್ಧ ಮನಸ್ಸಿನಲ್ಲಿ ಇರುವವರಿಗೆ ಯಾವಾಗಲೂ ಸಹ ನನ್ನ ಆಶೀರ್ವಾದ ಇದ್ದೇ ಇರುತ್ತೆ ಅಂದಾಗ ಈ ಕಡೆ ಖುಷಿಯಿಂದ ಸುಮಿತ್ರಾ ಕೈ ಮುಗಿತಿರ್ಬೇಕಾದ್ರೆ ಮತ್ತೆ ಗುರುಗಳು ಹೇಳ್ತಾ ಇರ್ತಾರೆ, ಆದರೆ ಅಂತ ಅಂದಾಗ ತುಂಬ ಶಾಕಾಗಿ ಹಾಗೆ ಗುರುಗಳನ್ನು ನೋಡ್ತಾ, ಏನಾದರೆ ಗುರುಗಳೇ ಅಂದರೆ ಒಂದು ಒಳ್ಳೆ ವಿಷಯ ಇದೆ, ಆದರೆ ಅದು ಒಳ್ಳೆ ವಿಷಯ ಅಲ್ಲ, ಶಾಕಿಂಗ್ ನ್ಯೂಸ್ ಅಂತ ಬೇಜಾರಾಗೋ ವಿಷಯ ನಿಮಗೆ ಹೇಳಲೇಬೇಕು ಅಂತ ಹೇಳ್ತಾ ಇರ್ತಾರೆ. ಆ ಮಾತನ್ನ ಕೇಳಿ ಈ ಕಡೆ ಸುಮಿತ್ರಾ ತುಂಬ ಗಾಬರಿ ಪಡ್ಕೊಂಡು ನೋಡ್ತಾ ಇರ್ತಾಳೆ. ನೋಡಿಮ್ಮ, ನಾನು ಹೇಳೋ ವಿಷಯನ ನೀವು ಯಾವ ಥರ ಜೀರ್ಣಿಸ್ಕೋತಿರೋ ನನಗೆ ಗೊತ್ತಿಲ್ಲ, ಅದು ನಿಮಗೆ ಬಿಟ್ಟಿದ್ದು ಅಂದಾಗ, ಏನು ಹೇಳ್ತಾ ಇದ್ದೀರಾ ಸ್ವಾಮೀಜಿಗಳೇ, ನೀವು ಹೇಳೋದು ಒಂದು ನನಗೆ ಅರ್ಥ ಆಗ್ತಿಲ್ಲ ಅಂತ ತುಂಬ ಶಾಕ್ ಆಗಿ ಹಾಗೆ ಗುರುಗಳನ್ನು ಕೇಳ್ತಾ ಇರಬೇಕಾದ್ರೆ ಈ ಕಡೆ ಪಾರಿಜಾತನೂ ಸಹ ಆಶ್ಚರ್ಯದಿಂದ ಗುರುಗಳನ್ನು ನೋಡ್ತಾ ಇರ್ತಾಳೆ.
ಈ ಮಾತನ್ನ ಅಷ್ಟು ಬೇಗ ನೀನು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ ಆಯಿತಾ. ಏನು ಗೊತ್ತಾ, ಎತ್ತವಳು ದೇವಕಿ ಆದ್ರೂ ಕೃಷ್ಣನ ತೊದಲು ಮಾತನ್ನ ಅವಳು ಅರ್ಥ ಮಾಡ್ಕೊಂಡ್ಲಾ? ಹಾಗೆ ಅವನಿಗೇನಾದರೂ ಅವಳು ಹಾಲು ಉಣಿಸಿದ್ಲಾ? ಅಂಬೆಗಾಲಲ್ಲಿ ಆಟ ಆಡೋದನ್ನ ನೋಡಿ ಕಣ್ ತುಂಬ್ಕೊಂಡ್ಲಾ? ಅವನನ್ನ ಎತ್ತಾಗ ಹಿಗ್ಗಿದ್ಲೇನು, ಬಿದ್ದಾಗ ಕುಗ್ಗಿದ್ಲೇನು, ಅವನ ತುಂಟಾಟ ನೋಡಿ ಏನಾದರೂ ಖುಷಿ ಪಟ್ಲೇನು ಅಂತ ಅಂದಾಗ ಈ ಕಡೆ ಶಾಕಾಗಿ ಹೇಳ್ತಾ ಇರ್ತಾಳೆ ಸುಮಿತ್ರಾ, ಇಲ್ಲ ಸ್ವಾಮಿಗಳೇ, ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿದ ಕೂಡಲೇ ಅವನು ಎತ್ತ ತಾಯಿನ ಬಿಟ್ಟು ಹೋದ್ನಲ್ಲ ಅಂದಾಗ ಅದೇ ರೀತಿ ದೇವಕಿ ಹೋಲಿಕೆನೇ ನಿನಗೂ ಹೋಲ್ತಾ ಇದೆ ಅಂತ ಅನ್ಬೇಕಾದ್ರೆ ಆ ಮಾತನ್ನ ಕೇಳಾಗಿ ಮತ್ತೆ ಸಿದ್ದು ಇಬ್ರು ಬಂದಿರ್ತಾರೆ. ಆಗ ದಶರಥ ಮುಖ ನೋಡ್ಕೊಂಡು ಸುಮಿತ್ರಾ ಗಾಬರಿಯಾಗಿ ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ಆಶ್ಚರ್ಯದಿಂದ ಸುಮಿತ್ರಾ ಗುರುಗಳನ್ನ ಕೇಳ್ತಾ ಇರ್ತಾಳೆ, ಅಲ್ಲ ಗುರುಗಳೇ, ದೇವಕಿ ಬದುಕು ಇಲ್ಲಿ ಯಾರ ಬದುಕಿಗೆ ಹೋಲಿಕೆ ಮಾಡ್ತಾ ಇದ್ದೀರಾ, ನನಗೊಂದು ಅರ್ಥ ಆಗ್ತಿಲ್ಲ ಅಂತ ಹೇಳ್ಬೇಕಾದ್ರೆ ಎಲ್ಲ ಸತ್ಯಗಳಲ್ಲೂ ಮುಖವಾಡ ಇದ್ದೇ ಇರುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ದಶರಥ ಕೇಳ್ತಾ ಇರ್ತಾನೆ, ಅಲ್ಲ ಗುರುಗಳೇ, ನೀವು ಏನು ಹೇಳ್ತಾ ಇದ್ದೀರೋ ನನಗೊಂದು ಗೊತ್ತಿಲ್ಲ, ತುಂಬ ತಲೆ ಕೆಡ್ತಾ ಇದೆ ಅಂತ ಅನ್ಬೇಕಾದ್ರೆ ಕೋಗಿಲೆ ಮೊಟ್ಟೆನ ಕಾಗೆ ಗೂಡಲ್ಲಿ ನೀವು ಸಾಕಿದ್ದೀರಾ ಅಂತ ಅಂದಾಗ ಈ ಕಡೆ ಪಾರಿಜಾತನಿಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಸಿದ್ದು ಸಹ ಇದೇನು ಹೇಳ್ತಾ ಇದ್ದಾರೆ ಅಂತ ಟೆನ್ಷನ್ ಮಾಡ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ಶಾರದಾ ಫುಡ್ ಡೆಲಿವರಿಗೆ ಅಂತ ಬಂದಾಗ ಪಾಲಾಕ್ಷ ಮನೆಯಲ್ಲಿ ಜ್ಯೋತಿಕನ ನೋಡಿ ತುಂಬ ಶಾಕಾಗಿ ಹಾಗೆ ನಿಂತಿರ್ತಾಳೆ. ಅವಾಗ
ಈ ಕಡೆ ದಿವ್ಯ ಹೇಳ್ತಾ ಇರ್ತಾಳೆ, ಅಲ್ಲ ನೋಡಿ ಇವಳೇ ನಮ್ಮ ಅಕ್ಕ ಆಯಿತಾ, ಮಿಸ್ ಬ್ಯಾಂಗ್ಳೂರು, ಇಂಥವಳು ಬೀದಿಲಿ ಬಿದ್ದಿರೋ ಫುಡ್ನ ತಿನ್ನಬೇಕಾ, ನಿಮಗೆ ಕಾಮನ್ ಸೆನ್ಸ್ ಇಲ್ವಾ ಅಂತ ಬೈತಾ ಇರಬೇಕಾದ್ರೆ ಆಶ್ಚರ್ಯದಿಂದ ಶಾರದಾ ಹಾಗೆ ಜ್ಯೋತಿಕನ ನೋಡ್ತಾ ಇರ್ತಾಳೆ. ಈ ಕಡೆ ಜ್ಯೋತಿಕನೂ ಸಹ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ.
ಈ ಕಡೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ದಿವ್ಯಾ ಸುಮ್ಮನಿರು ಸ್ವಲ್ಪ ಅಂದಾಗ, ಏನಕ್ಕ ಹೇಳ್ತಾ ಇದೆಯಾ, ಇವರು ನಿಮಗೆ ಗೊತ್ತಾ ಅಂದಾಗ, ಹೌದು ನನಗೆ ಗೊತ್ತು, ಇವಳು ನಮ್ಮನೇಲೇ ಇರೋದು ಅಂತ ಅನ್ಬೇಕಾದ್ರೆ ಈ ಕಡೆ ದಿವ್ಯನಿಗೂ ಶಾಕ್ ಆಗ್ತಾ ಇರುತ್ತೆ. ಅವಾಗ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಏನು ಶಾರದಾ ನೀನು ಇಲ್ಲಿದ್ದೀರಾ ಅಂತ ಅನ್ಬೇಕಾದ್ರೆ, ನಾನು ಫುಡ್ ಡೆಲಿವರಿ ಮಾಡ್ತೀನಲ್ಲ, ಹೋಟೆಲಿಂದ ಫೋನ್ ಮಾಡಿ ಇಲ್ಲಿಗೆ ಅಡ್ರೆಸ್ ಕೊಟ್ಟರು, ಅದಕ್ಕೆ ನಾನು ಫುಡ್ ಡೆಲಿವರಿ ಮಾಡೋಣ ಅಂತ ಬಂದೆ, ಆದರೆ ನೀವೇನು ಇಲ್ಲಿದ್ದೀರಾ ಜ್ಯೋತಿಕಾ ಅವರೇ ಅಂತ ಕೇಳ್ತಾ ಇರ್ತಾಳೆ. ಜ್ಯೋತಿಕನಿಗೆ ತುಂಬ ಟೆನ್ಷನ್ ಆಗಿ ಏನು ಹೇಳಬೇಕು ಅಂತ ಗೊತ್ತಾಗ್ದಲೇ ಏನೋ ಒಂದು ಪ್ಲ್ಯಾನ್ ಮಾಡಿ ಹೇಳ್ತಾ ಇರ್ತಾಳೆ. ನಾನು ಮಿಸ್ ಬ್ಯಾಂಗ್ಳೂರ್ ಆಗಿದ್ನಲ್ಲ, ಅವಾಗ ಸ್ವಲ್ಪ ಇಂಥ ಜನ ಕಷ್ಟಗಳಿಗೆ ಎಲ್ಪ್ ಮಾಡ್ತಾಯಿದ್ದೆ, ಇಂಥ ಜನರುಗಳಿಗೆ ಎಲ್ಪ್ ಮಾಡ್ತಿದ್ದೆ, ಅವಾಗವಾಗ ಇವರಿಗೆ ಇಂಟೀರಿಯರ್ ಫೀಲ್ ಆಗಬಾರ್ದು ಅಂತ ನಾನು ಬಂದು ಬಂದು ಎಲ್ಪ್ ಮಾಡ್ತಾಯಿದ್ದೆ, ಅದಕ್ಕೋಸ್ಕರ ನಾನು ಬಂದಿದ್ದೆ ಅಂತ ಏನೋ ಒಂದು ಮಾತಾಡಿ ಪ್ಲೇಟ್ನ ಚೇಂಜ್ ಮಾಡ್ತಾಳೆ. ಸೋಷಿಯಲ್ ಸರ್ವಿಸ್ಗೆ ಅಂತ ಅವಾಗವಾಗ ಬರ್ತಾ ಇರ್ತೀನಿ, ಇವರಿಗೆ ಎಲ್ಪ್ ಮಾಡ್ತಾ ಇರ್ತೀನಿ, ಅದಕ್ಕೆ ಇವತ್ತು ಸಹ ಬಂದೆ, ಇವ್ರ ಜೊತೆ ಬೆರ್ತು ಬಿಟ್ಟಿದ್ದೀನಿ, ಇವರು ಸ್ವಂತ ಮಗಳ ಥರ ನೋಡ್ಕೋತಾರೆ, ನನಗೂ ತುಂಬ ಖುಷಿಯಾಗಿದೆ, ಅದಕ್ಕೋಸ್ಕರ ಬಂದಿದ್ದೆ ಅಂತ ಹೇಳ್ಬಿಟ್ಟು ನವೀನ್ ನೀನು ಫುಡ್ ಇಸ್ಕೊ ಅಂತ ಹೇಳಿದಾಗ ನವೀನ್ ಶಾರದಾ ಹತ್ರ ಫುಡ್ ತಗೋತಾ ಇರ್ತಾರೆ. ಫುಡ್ ಕೊಟ್ಮೇಲೆ ಶಾರದಾ ದುಡ್ಡು ಕೇಳಿದಾಗ, ಇರು ಶಾರದಾ ಕೊಡ್ತೀನಿ ಅಂತ ಅನ್ಬೇಕಾದ್ರೆ, ಪಾಲಾಕ್ಷ ಇರಮ್ಮ ನಾನೇ ನಿನ್ನ ಬ್ಯಾಗ್ ತರ್ತೀನಿ ಅಂತ ಹೋಗಿ ಜ್ಯೋತಿಕಾ ಬ್ಯಾಗ್ ಕೊಟ್ಟಾಗ ಅಲ್ಲಿಂದ ದುಡ್ಡನ್ನ ಎತ್ಕೊಂಡು ಈ ಕಡೆ ಶಾರದಾಗೆ ಕೊಟ್ಬಿಟ್ಟು ಈ ಕಡೆ ಬೇಕು ಅಂತಲೇ ಬನ್ನಿ ಅಂತ ಕರ್ಕೊಬಿಟ್ಟು ಈ ಕಡೆ ಜ್ಯೋತಿಕಾ ಒಳಗಡೆ ಎಲ್ಲನೂ ಹೋಗ್ತಾ ಇರ್ತಾಳೆ. ಈ ಕಡೆ ಶಾರದಾ ದುಡ್ಡು ತಗೋಬಿಟ್ಟು ತನ್ನ ಪಾಡಿಗೆ ತಾನು ಕೆಲಸ ಮುಗೀತು ಅಂತ ಹೊರಟೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಗುರುಗಳು ಮತ್ತಷ್ಟು ತುಂಬ ಕನ್ಫ್ಯೂಸ್ ಮಾಡ್ತಾ ಇರ್ತಾರೆ. ಸುಮಿತ್ರಾಗೆ ಏನೂ ಅರ್ಥ ಆಗ್ತಿರಲ್ಲ. ಅವಾಗ ಮತ್ತೆ ಹೇಳ್ತಾ ಇರ್ತಾರೆ, ಕೋಗಿಲೆ ಹಾಡೋದನ್ನ ನಿಲ್ಲಿಸುತ್ತಾ, ರೆಕ್ಕೆ ಬಂದಮೇಲೆ ಅದು ಹಾರಾಡೋದನ್ನ ನಿಲ್ಲಿಸುತ್ತಾ, ಕೋಗಿಲೆ ಹಾಡೋದು ತನ್ನ ರಕ್ತದಲ್ಲೇ ಇದೆ ಆ ಗುಣ ಅಂತ ಗೊತ್ತಾದ್ಮೇಲೆ ತಾಯಿಯ ಋಣ ಬಿಟ್ಟು ಹೋಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ತುಂಬ ಕನ್ಫ್ಯೂಸ್ ಮಾಡ್ಕೊಂಡು ಸುಮಿತ್ರಾ, ದಶರಥ ಎಲ್ಲರೂ ಸಹ ಗುರುಗಳನ್ನ ನೋಡ್ತಾ ಇರ್ತಾರೆ. ಈ ಕಡೆ ಪಾರಿಜಾತ ಮಾತ್ರ ತುಂಬ ಟೆನ್ಷನ್ ಆಗಿ ಒದ್ದಾಡ್ತಾ ಇರ್ತಾಳೆ. ಕಾಗೆಯ ಗೂಡನ್ನು ಬಿಟ್ಟು ಕೋಗಿಲೆ ಹಾರಾಡುತ್ತೆ ಆಯ್ತಾ, ತನ್ನ ರೆಕ್ಕೆ ಬಂದಮೇಲೆ ಆ ಕಾಗೆ ಗೂಡು ಬಿಟ್ಬಿಟ್ಟು ಓಡೋಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದನ್ನು ತಡೆಯೋಕ್ಕೆ ನೀವೆಲ್ಲ ಯಾರು ಆಯ್ತಾ, ಎತ್ತರೊಬ್ರು ಸಾಕರೊಬ್ರು ಅಂತ ಅನ್ಬೇಕಾದ್ರೆ ಸುಮಿತ್ರ ಮಾತ್ರ ತುಂಬ ಕನ್ಫ್ಯೂಸ್ ಆಗಿ ಹಾಗೆ ಗುರುಗಳನ್ನ ನೋಡ್ತಾ ಇರ್ತಾಳೆ. ಆ ಕೋಗಿಲೆ ಗೂಡನ್ನೇ ತೊರೆದ್ಮೇಲೆ ವಿಳಾಸ ಕೇಳೋರು ಯಾರು ಅಂತ ಅನ್ಬೇಕಾದ್ರೆ ತುಂಬ ಟೆನ್ಷನ್ ಮಾಡ್ಕೊಂಡು ತಲೆ ಕೆರ್ಕೊಂಡು ದಶರಥ ಹೇಳ್ತಾ ಇರ್ತಾರೆ, ಅಲ್ಲ ಗುರುಗಳೇ ಇದೇನು ಕಾಗೆ ಕೋಗಿಲೆ ಅಂತ ಹೇಳ್ತಾ ಇದ್ದೀರಲ್ವಾ, ನನಗೆ ಒಂದು ಅರ್ಥ ಆಗ್ತಿಲ್ಲ ಅಂತ ಹೇಳ್ಬೇಕಾದ್ರೆ, ನೋಡಿ ಗುರುಗಳೇ ನೀವೇನೋ ಹೇಳ್ತಾ ಇದ್ದೀರಾ ಅದು ಮಹತ್ವದ ವಿಷಯ ಅಂತ ನಮಗೆ ಗೊತ್ತು, ಆದರೆ ಚಿಕ್ಕವರು ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ, ಅದನ್ನು ಬಿಡಿಸಿ ಹೇಳಿ ಅಂತ ದಶರಥ ಹೇಳ್ಬೇಕಾದ್ರೆ, ನಾನು ಸುಳ್ಳು ಹೇಳ್ತಿಲ್ಲ ಯಜಮಾನ್ರೆ ಆಯಿತಾ, ಕೆಲವು ಸತ್ಯಗಳು ಬೂದಿ ಮುಚ್ಚಿದ ಕೆಂಡದ ಥರ, ಸಂದರ್ಭನ ಗಾಳಿ ಬಂದಾಗ ಬೂದಿ ಹಾರೋಗುತ್ತೆ ಆಯಿತಾ, ಕೆಂಡ ಮೇಲ್ಗಡೆ ಬಂದೇ ಬರುತ್ತೆ, ಹಾಗೆ ಸತ್ಯ ಹೊರಗಡೆ ಬಂದೇ ಬರುತ್ತೆ ಅಂತ ಸುಮಿತ್ರನ ಮುಖ ನೋಡ್ಕೊಂಡು ಹೇಳ್ತಾ ಇರ್ಬೇಕಾದ್ರೆ ಅವಳು ಮತ್ತಷ್ಟು ಶಾಕ್ ಆಗಿ ನೋಡ್ತಾ ಇರ್ತಾಳೆ. ಆಗ ಸುಮಿತ್ರ ಗುರುಗಳ ಹತ್ರ ಹೇಳ್ತಾ ಇರ್ತಾಳೆ, ಅಲ್ಲ ಸ್ವಾಮಿಗಳೇ, ಹಾಗಾದ್ರೆ ನಮಗೆ ಯಾವುದೋ ಗೊತ್ತಿರೋ ಸತ್ಯ ಒಂದಿದೆ, ಅದು ನಮಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ,
ತಾಳೆ.
ಆದರೆ ಇಲ್ಲಿ ಯಾಕೆ ಕಾಗಿಲೆ ಕೋಗೆ ಅಂತ ಎಲ್ಲ ಹೇಳ್ತಾ ಇದ್ದೀರಾ, ಈ ಸಂದರ್ಭಗಳು ಏನಕ್ಕೆ ಬರ್ತವೆ ಅಂತ ಕೇಳ್ತಾ ಇರ್ತಾಳೆ. ಅಲ್ಲ ಗುರುಗಳೇ, ಕಾಗೆ ಗೂಡಲ್ಲಿ ಈ ಕೋಗಿಲೆ ಏನಕ್ಕೆ ಬೆಳೀತಾ ಇದೆ, ಹಾಗಾದರೆ ಕಾಗೆ ಮತ್ತು ಕೋಗಿಲೆ ಸಂಬಂಧಕ್ಕೂ ನಮ್ಮ ಸಂಬಂಧಕ್ಕೂ ಏನಿದೆ ಅಂತ ಅನ್ಬೇಕಾದ್ರೆ ಗುರುಗಳು ಸಂಬಂಧ ಇದ್ದೇ ಇದೆ ಆಯ್ತಮ್ಮ. ಈ ಕಡೆ ಗುರುಗಳು ತುಂಬ ಕೋಪ ಮಾಡಿಕೊಂಡು ಸಂಬಂಧ ಅಂತ ಅಂದ್ಕೊಂಡೇ ಇರೋದು ಸಂಬಂಧ ಆಗಿಲ್ದಲೇ ಇರ್ಬೋದು, ಸಂಬಂಧ ಆಗಿಲ್ಲ ಅಂತ ಅಂದ್ಕೊಂಡಿರೋದು ಸಂಬಂಧ ಹಾಗೇ ಇರ್ಬೋದು ಅಂತ ಹೇಳ್ತಾ ಇರಬೇಕಾದ್ರೆ ತುಂಬ ಆಶ್ಚರ್ಯವಾಗಿ ಈ ಕಡೆ ಎಲ್ಲರೂ ನೋಡ್ತಾ ಇರ್ತಾರೆ. ನೀನು ಕೋಗಿಲೆಗೆ ನೆರಳಷ್ಟೇ ಕರಳಲ್ಲ ಅಂತ ಹೇಳಿದಾಗ ತುಂಬ ಶಾಕಾಗಿ ಆಶ್ಚರ್ಯವಾಗಿ ಮತ್ತೆ ಗುರುಗಳನ್ನು ಎಲ್ಲರೂ ನೋಡ್ತಾ ಇರ್ತಾರೆ. ನೋಡಮ್ಮ, ಪರದೇಶಿ ಹಕ್ಕಿಗೆ ಎಷ್ಟೇ ನೀನು ಶ್ರುತಿ ಹಾಡಿದ್ರೂ ಅದು ರೆಕ್ಕೆ ಬಿಟ್ಟು ಹೋಗೇ ಹೋಗುತ್ತೆ. ನಿನ್ನ ಪ್ರೀತಿಯಿಂದ ಅದಕ್ಕೆ ರೆಕ್ಕೆ ಪುಕ್ಕಕ್ಕೆ ನೀನು ಕಾಳಜಿ ತೋರಿಸಿದೆ ಆದರೂ ಬಂಧನ ಅಂತ ಅನ್ಸುತ್ತೆ. ರಕ್ತದ ಸಂಬಂಧ ಅಷ್ಟು ಬೇಗ ಹೋಗೋದಿಲ್ಲ ಅಂತ ಅಂದಾಗ ಈ ಕಡೆ ತುಂಬ ಕಣ್ಣೀರು ಹಾಕೊಂಡು ಸುಮಿತ್ರಾ, ಯಾಕೆ ಈ ಥರ ಹೇಳ್ತಾ ಇದ್ದೀರಾ, ನನಗೆ ತುಂಬ ಭಯ ಆಗ್ತಿದೆ ಗುರುಗಳೇ ಅಂತ ಹೇಳ್ತಾ ಇರ್ತಾಳೆ. ಆತಂಕ ಬೇಡ ಮಗಳೇ, ಕಿತ್ಕೊಳ್ಳೋ ದೇವರಿಗೆ ಕಾಯುವುದು ಸಹ ಗೊತ್ತೇ ಗೊತ್ತಿರುತ್ತೆ. ನಿನ್ನ ಹತ್ರ ಕಿತ್ಕೊಂಡಿರೋದನ್ನ ದೇವರು ನಿನಗೆ ಕೊಟ್ಟೆ ಕೊಡ್ತಾನೆ. ಆದರೆ ಕಾಗೆ ಮತ್ತು ಕೋಗಿಲೆಗೆ ಜಡಿ ಏನಿದೆ ಅಂತ ಹುಡ್ಕೋದು ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಪಾರಿಜಾತನಿಗೆ ಮಾತ್ರ ಎಲ್ಲ ಅರ್ಥ ಆಗಿ ತುಂಬ ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ದಶರಥ ಹೇಳ್ತಾ ಇರ್ತಾನೆ, ನಮ್ಮಿಂದ ಏನು ಕಿತ್ಕೊಂಡಿದೆ, ಯಾವ ಸತ್ಯ ಗೊತ್ತಾಗಬೇಕು ಅಂತ ಅನ್ಬೇಕಾದ್ರೆ ನಿಮ್ಮಿಂದ ಕಿತ್ಕೊಂಡಿದ್ದೀನ ದೇವರು ಕೊಟ್ಟಿದ್ದಾನೆ ಆಯ್ತಾ, ಬೆಟ್ಟದ ನೆಲ್ಲಿಕಾಯಿಗೆ ಸಮುದ್ರದಲ್ಲಿರೋ ಉಪ್ಪು ಎಲ್ಲಿದೆ ಅಂತರಾಳ ಅಂತ ಹೇಳ್ತಾ ಇರ್ತಾರೆ. ನೋಡಿ, ಆಡುವ ಹಸುರರು ಅವರನ್ನ ದೂರ ಮಾಡ್ಬೋದು, ಆದ್ರೆ ಅದನ್ನ ಒಂದು ಮಾಡೋಕೆ ಕಾಪಾಡೋ ದೈವ ಇದ್ದೇ ಇರುತ್ತೆ. ಯಾರು ಎಲ್ಲಿಗೆ ಸೇರ್ಬೇಕು, ಯಾರ್ಯಾರ ನೆಲೆ ಎಲ್ಲಿ ಅನ್ನೋದು ಆ ದೈವಗೆ ಗೊತ್ತಿರುತ್ತೆ ಅಂತ ಹೇಳ್ತಾ ಬರ್ಬೇಕಾದ್ರೆ ಸುಮಿತ್ರಾ, ದಶರಥ ಹಾಗೆ ಸಿದ್ಧಾರ್ಥ್ ಎಲ್ಲರೂ ಸಹ ತುಂಬಾ ಕನ್ಫ್ಯೂಷನ್ ಮಾಡ್ಕೊಂಡಿರ್ತಾರೆ. ಎಲ್ಲ ದೈವ ಲಿಖಿತ ಆಯ್ತಾ ಅಂತ ಅನ್ಬೇಕಾದ್ರೆ ಹಾಗಾದ್ರೆ ಎಲ್ಲ ಸರಿ ಹೋಗುತ್ತಾ ಅಂತ ಸುಮಿತ್ರ ಕೇಳಬೇಕಾದ್ರೆ ವಿಧಿ ಲಿಖಿತ ಎಲ್ಲ ಸೋಜುಗವೇ ಅಂತ ಹೇಳ್ತಾ ಇರ್ತಾರೆ. ಕಣ್ಮುಂದೆ ಇರೋ ಸತ್ಯನ ಮೊದಲು ನೀವು ಪತ್ತೆ ಮಾಡಿ ಆಯ್ತಾ, ಧ್ವನಿ ಬಂದು ಕೋಗಿಲೆ ಹಾರೋಡೋದಕ್ಕೂ ಮುಂಚೆ ಅದನ್ನ ಪತ್ತೆ ಮಾಡು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ಯಾವ ವಿಷಯ ಹೇಳ್ತಾ ಇದ್ದೀರಾ, ಯಾವ ಸಂದರ್ಭ ಏನು ಅಂತಲ್ಲಾದ್ರೂ ಸ್ವಲ್ಪ ಹೇಳಿ ಅಂತ ಅನ್ಬೇಕಾದ್ರೆ ನಾನು ದಾಸ ಅಷ್ಟೇ ಆಯ್ತಾ, ಸೂತ್ರಧಾರಿ ನನ್ನ ನಾಲ್ಗೆ ಮೇಲೆ ಕೂತ್ಕೊಂಡು ಆಡಿಸ್ತಿದ್ದಂಗೆ ನಾನು ಆಡ್ತಾ ಇದ್ದೀನಿ ಅಂತ ಗುರುಗಳು ನಗಾಡ್ಕೊಂಡು ಹೇಳ್ತಾ ಇರ್ತಾರೆ. ಇದೆಲ್ಲ ದೈವ ಇಚ್ಛೆ ಆಯ್ತಾ, ಆದಷ್ಟು ಬೇಗ ಒಳ್ಳೇದಾಗ್ಲಿ ತಾಯಿ ಅಂತ ಹೇಳ್ಬಿಟ್ಟು ಮತ್ತೆ ಸಾಂಗ್ ಹೊಡ್ಕೊಂಡು ಈ ಕಡೆ ಗುರುಗಳು ಹೊರಟು ಹೋಗ್ತಾ ಇರ್ತಾರೆ. ಗೇಟ್ ಹತ್ರ ಹೋದ್ಮೇಲೆ ಮತ್ತೆ ಗುರುಗಳು ಹಿಂತಿರುಗಿ ಪಾರಿಜಾತ ಮುಖ ನೋಡ್ಕೊಂಡು ಹಾಗೆ ನಗಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ಸುಮಿತ್ರನಿಗೆ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಅವಾಗ ದಶರಥ ಹೇಳ್ತಾ ಇರ್ತಾರೆ, ನಡಿ ಸುಮಿತ್ರ ಹೋಗೋಣ ಅಂದಾಗ ಏನೋ ಹೇಳ್ತಾ ಇದ್ರು ಆ ದಾಸಯ್ಯ ಅನ್ಬೇಕಾದ್ರೆ ಏನೂ ಆಗಿಲ್ಲ ತಾನೇ, ನಡಿ ಈಗ ಒಳಗಡೆ ಅಂತ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಈ ಕಡೆ ಪಾರಿಜಾತ ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ನಿನ್ನೆ ನೋಡಿದ್ರೆ ಗೋಲ್ಡಿ ತನ್ನ ಕನ್ಸಿನ ಬಗ್ಗೆ ಹೇಳ್ತಾ ಇದ್ಲು, ಇವಾಗ ನೋಡಿದ್ರೆ ಈ ಗುರುಗಳು ಇದೇ ರೀತಿ ಹೇಳ್ತಾ ಇದ್ದಾರೆ, ಹಾಗಾದ್ರೆ ನಾನು ಮುಚ್ಚಿಟ್ಟಿರೋ ಸತ್ಯ, ಇಷ್ಟು ವರ್ಷದಿಂದ ಕಾಪಾಡಿರೋ ಸತ್ಯ ಹೊರಗಡೆ ಬಂದೇ ಬಿಡುತ್ತಾ ಅಂತ ತುಂಬ ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಜ್ಯೋತಿಕಾ ಫುಡ್ನ ತಗೋಬಿಟ್ಟು ಒಳಗಡೆ ಬಂದು ಹೇಳ್ತಾ ಇರ್ತಾಳೆ, ನೋಡ್ಕೊಂಡು ಮಾತಾಡಬೇಕು ಅಲ್ವಾ ದಿವ್ಯಾ ಅಂದಾಗ ಅಕ್ಕ ಸಾರಿ ನನಗೆ ಗೊತ್ತಾಗ್ಲಿಲ್ಲ ಅಂತ ದಿವ್ಯ ಹೇಳ್ಬೇಕಾದ್ರೆ ಈ ಕಡೆ ಪಾಲಾಕ್ಷನು ಸಹ ಯಾಕಮ್ಮ ಈ ಥರ ಮಾಡಿದೆ ಅನ್ಬೇಕಾದ್ರೆ ನವಿ ಹೇಳ್ತಾ ಇರ್ತಾನೆ, ನಾನು ಹೇಳ್ದೆ ಸುಮ್ಮನೆ ಇರು ಅಂತ ಹೇಳ್ದಲೆ ಕೇಳ್ದಲೆ ಎಲ್ಲನೂ ಬೈತಾ ಇರ್ತಾಳೆ ಅನ್ಬೇಕಾದ್ರೆ ನಿಮ್ಮ ಮನೆ ಕೆಲಸದವರು ಅಂತ ನನಗೆ ಗೊತ್ತಾಗಿಲ್ಲ ಸಾರಿ ಅಕ್ಕ ಅನ್ಬೇಕಾದ್ರೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನೋಡು ಅವಳು ತುಂಬ ಚಾಲುಕ್ಯ ಇದ್ದಾಳೆ ಆಯಿತಾ, ಮನೆಗೆ ಹೋಗಿ ಫಿಟ್ಟಿಂಗ್ ಇಡೋಕ್ಕೂ ಮುಂಚೆ ನಾನು ಮೊದಲೇ ಹೋಗಬೇಕು ಆಯಿತಾ, ನೀವು ಹುಷಾರಾಗಿರಿ ಅಂತ ಹೇಳ್ತಾ ಇರಬೇಕಾದ್ರೆ ಸರಿ ಆಯಿತು, ನಾವು ಹುಷಾರಾಗಿರ್ತೀವಿ, ನೀನು ಹೆಜ್ಜೆ ಹೆಜ್ಜೆಗೂ ಸಹ ಏನೇನೋ ತೊಂದರೆ ಕಾಡ್ತಾ ಇದೆ, ನೀನು ಹುಷಾರಾಗಿರು ಅಂತ ಪಾಲಕ್ಷ ಹೇಳಿ ತನ್ನ ಮಗಳನ್ನ ಕಳಿಸ್ತಾ ಇರ್ತಾನೆ. ಇನ್ನೊಂದು ಕಡೆ ಶಾರದಾ ಡೆಲಿವರಿ ಮಾಡಿ ಬರ್ತಾ ಇರಬೇಕಾದ್ರೆ, ಹೇಗೋ ನಾನು ಫುಡ್ನ ಡೆಲಿವರಿ ಮಾಡಿದೆ ಆಯಿತಾ, ಈ ಬೆಂಗಳೂರಲ್ಲಿ ವಿಳಾಸ ಹುಡ್ಕೋದೇ ದೊಡ್ಡ ಕಷ್ಟ, ಇನ್ಮೇಲೆ ನಾನು ಹುಷಾರಾಗಿರಬೇಕು, ಎಡವಟ್ಟು ಮಾಡ್ಕೋಬಾರ್ದು, ಇಲ್ಲ ಅಂದರೆ ನನ್ನನ್ನು ಓನರ್ ಬೈತಾರೆ ಅಂತ ಹೇಳ್ಕೊಂಡು ತನ್ನ ಸೈಕಲ್ನ ತಳ್ಕೊಂಡು ಬರ್ತಾ ಇರಬೇಕಾದ್ರೆ ಜ್ಯೋತಿಕನೂ ಸಹ ಬೇಗ ಬರ್ತಾ ಇರ್ತಾಳೆ. ಈ ಕಡೆ ಜ್ಯೋತಿಕಾ ಬಂದು ಶಾರದಂಗೆ ಹಂಗೆ ಸ್ಮೈಲ್ ಮಾಡಿಬಿಟ್ಟು ಬೇಗ ಕಾರಲ್ಲಿ ಹೋಗ್ತಾ ಇರ್ತಾಳೆ. ಆಗ ಶಾರದಾ ಯೋಚನೆ ಮಾಡ್ತಾ ಇರ್ತಾಳೆ, ಆ ಮನೆಗೆ ಹೋದಾಗಿಂದಲೂ ಸಹ ನಾನು ಜ್ಯೋತಿಕಾ ಅವರು ಈ ಥರ ಮನೆಗೆ ಬಂದು ಇದ್ದಿದ್ದನ್ನು ನಾನು ನೋಡೇ ಇಲ್ಲ, ಅದರಲ್ಲೂ ಈ ಥರ ಜನ ಅಂದರೆ ಅವರಿಗೆ ಇಷ್ಟ ಇಲ್ಲ, ಅಂಥದ್ರಲ್ಲಿ ಸಮಾಜ ಸೇವೆ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇರ್ತಾರಲ್ಲ, ಇದೆಲ್ಲ ನಂಬೋ ಮಾತಾ, ನನಗೇನೋ ವಿಚಿತ್ರ ಅಂತ ಅನಿಸಿದೆ ಅಂತ ಯೋಚನೆ ಮಾಡಿಕೊಂಡು ಹಾಗೆ ಬಂದುಬಿಡ್ತಾಳೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಸುಮಿತ್ರ ತುಂಬ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಗುರುಗಳು ಕಿತ್ಕೊಂಡಿರೋದನ್ನು ದೈವ ಕೊಟ್ಟಿದ್ದಾನೆ, ಅದನ್ನು ನೀವು ಹುಡುಕಿ ಅಂತ ಹೇಳ್ತಾ ಇರೋದೆಲ್ಲ ನೆನಪಾಗ್ತಿರುತ್ತೆ. ಹಾಗೆ ಯಾರ್ಯಾರು ಎಲ್ಲೆಲ್ಲಿ ಇರಬೇಕೋ ಅಲ್ಲಲ್ಲೇ ಇದ್ದಾರೆ ಅಂತ ಅನ್ನೋದೆಲ್ಲ ಮಾತನ್ನ ಕೇಳಿ ತುಂಬ ಟೆನ್ಷನ್ ಮಾಡ್ಕೊಂಡು ಅಳ್ತಾ ಇರಬೇಕಾದ್ರೆ ಈ ಕಡೆ ದಶರಥ ಕಾಫಿ ಕುಡಿದ್ಬಿಟ್ಟು ಎದ್ದು ಬಂದ್ಬಿಟ್ಟು ಸುಮಿತ್ರಾ ಸುಮಿತ್ರಾ ಅಂತ ಕೂಗಿದಾಗ, ರೀ ಅವರು ಹೇಳಿದ್ದಿನ್ನೂ ಸಹ ನನ್ನ ಕೈಲಿ ಅರ್ಗಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅನ್ಬೇಕಾದ್ರೆ ಪಾರಿಜಾತ ಬಂದ್ಬಿಟ್ಟು, ಏನು ನೀನೊಳ್ಳೆ ಹುಚ್ಚು ಹುಡುಗಿ ಆಯಿತಾ, ಅವರೇನೋ ದಾರಿಲಿ ಹೋಗೋ ದಾಸಯ್ಯ ಹೇಳಿದ್ರು ಅಂತ ನೀನು ನಂಬಿದ್ಯಾ, ಅವರು ಹೊಟ್ಟೆಪಾಡಿಗೋಸ್ಕರ ಏನೇನೋ ಹೇಳ್ತಾರೆ, ನಿಮ್ಮ ತಲೆ ತುಂಬ್ತಾರೆ, ಅದನ್ನೆಲ್ಲ ನಿಜ ಅಂತ ಅನ್ಕೊಂಡಿದ್ಯಾ, ನಿಮ್ಮಂಥವರೆಲ್ಲ ತಲೆ ಕೆಡಿಸ್ಕೊಂಡು ಈ ಥರ ಅಳ್ತಾ ಕೂತ್ಕೋತಾರೆ. ದಶರಥ ನೀನಾದರೂ ಸುಮಿತ್ರಗೆ ಬುದ್ಧಿ ಹೇಳು ಅಂತ ಅನ್ಬೇಕಾದ್ರೆ ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ, ಇಲ್ಲ ಅತ್ತೆ ಆಯಿತಾ, ಆ ದಾಸಯ್ಯ ಹೇಳಿದ ಮಾತಲ್ಲಿ ಏನೋ ಸತ್ಯಾಂಶ ಅಡಗಿದೆ ಅಂತ ಅಂದಾಗ ಇನ್ನೂ ಸಹ ಟೆನ್ಷನ್ ಆಗ್ತಾ ಇರುತ್ತೆ ಸುಮಿತ್ರನ್ಗೆ. ಏನಂದ ಅವನು, ಕಾಗೆ ಗೂಡಲ್ಲಿ ಕೋಗಿಲೆ ಮೊಟ್ಟೆನ, ಹಂಗಂದ್ರೆ ನಾವು ಕೋಗಿಲೆಯನ್ನು ನಾವು ಕಾಗೆ ಅಂತ ಅನ್ಕೊಂಡು ಸಾಕ್ತಾ ಇದ್ದೀವ, ಆ ಥರ ತಾನೇ ಅಂದಿದ್ದು ಅವರು. ಅಲ್ಲ, ಯಾವಾಗಲೂ ಸಹ ಕೋಗಿಲೆ ಕಾಗೆಗೆ ಮೋಸ ಮಾಡಿಬಿಟ್ಟು ಮೊಟ್ಟೆ ಇಡುತ್ತೆ, ತನ್ನವರಂತ ಯಾವಾಗ ಕೋಗಿಲೆಗೆ ಗೊತ್ತಾಗುತ್ತೋ ಹಾಡೋಕ್ಕೆ ಶುರು ಮಾಡುತ್ತಾ ಆವಾಗ ಅದು ಕಾಗೆಗೆ ಗೊತ್ತಾಗುತ್ತೆ. ಹಾಗಾದರೆ ಅವಾಗೆಲ್ಲ ಸತ್ಯ ಕಾಗೆಗೆ ಗೊತ್ತಾಗುತ್ತಾ ಅಂದರೆ ಅರ್ಥ ಏನು ಅಂತ ಹೇಳ್ಬೇಕಾದ್ರೆ, ಸಿದ್ದು ನೀನೇನೇನೋ ಹೇಳಿ ಕನ್ಫ್ಯೂಸ್ ಮಾಡಬೇಡ ಆಯಿತಾ, ಆ ಜ್ಯೋತಿಷ್ಯ ಹೇಳಿದ್ರಲ್ಲಿ ಮಣ್ಣು ಇಲ್ಲ ಮಸಿ ಇಲ್ಲ, ನೀನು ಟೆನ್ಷನ್ ತೊಗೋಬೇಡ, ಹೋಗು ಸುಮಿತ್ರ ಅಂತ ಕಳಿಸ್ತಾ ಇರ್ತಾಳೆ ಈ ಕಡೆ ಪಾರಿಜಾತ. ಆವಾಗ ದಶರಥನು ಸಹ ಹೌದು ರೆಸ್ಟ್ ಮಾಡು ಸರಿ ಹೋಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ರೆಸ್ಟ್ ಮಾಡೋಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಸಡನ್ನಾಗಿ ಜಾರ್ ಬಿಡ್ತಾಳೆ. ಅಷ್ಟೊತ್ತಿಗೆ ಶಾರದಾ ಬಂದು ಅಮ್ಮ ಏನಾಯ್ತಮ್ಮ ಅಂತ ಹಿಡ್ಕೋತಾಳೆ. ಈ ಕಡೆ ದಶರಥನು ಬಂದು ಕೈ ಹಿಡ್ಕೊಂಡಾಗ ಹಾಗೆ ಸುಮಿತ್ರ ಶಾರದಾ ಮುಖನ ನೋಡಿ ಕಣ್ಣೀರು ಹಾಕೊಂಡು ಅವಳ ಕೈನ ಹಿಡ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.